ಆತ್ಮೀಯ ಬಂಧುಗಳೇ, Dashavihara ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತೇನೆ. ಜಗತ್ತಿನ ಶ್ರೇಷ್ಠ ಸ್ನೇಹಕ್ಕೆ ಉದಾಹರಣೆಗಳಲ್ಲಿ ಶ್ರೀ ಕೃಷ್ಣ ಹಾಗೂ ಸುಧಾಮರ ಸ್ನೇಹ ಬಹು ಮಹತ್ವ ಹಾಗೂ ಬಹಳ ಶ್ರೇಷ್ಠ ಉದಾಹರಣೆಯಾಗಿದೆ. ಶ್ರೀ ಕೃಷ್ಣ ಹಾಗೂ ಸುಧಾಮರು ವಿದ್ಯಾಭ್ಯಾಸವನ್ನ ಕಲಿಯುವ ದೃಷ್ಟಿಯಿಂದ ಅವರಿಬ್ಬರು ಗುರುಕುಲದಲ್ಲಿ ಭೇಟಿಯಾಗುತ್ತಾರೆ. ವಿದ್ಯಾಭ್ಯಾಸದ ಸಲುವಾಗಿ ಇಬ್ಬರೂ ಸಹ ಸಾಂದೀಪ ಮಹರ್ಷಿಗಳ ಒಂದು ಆಶ್ರಮದಲ್ಲಿ ವಿದ್ಯಾಭ್ಯಾಸವನ್ನು ಕಲಿಯುತ್ತಾರೆ. ಗುರುಗಳು ಹೇಳಿಕೊಟ್ಟ ಪಾಠವನ್ನು ಕಲಿಯುವುದರಲ್ಲಿ ಇಬ್ಬರೂ ಮುಂದು. ಇಂತಹ ಸಂದರ್ಭದಲ್ಲಿ ಒಬ್ಬರಿಗೊಬ್ಬರು ಒಡನಾಡಿಗಳಾಗಿ, ಒಬ್ಬರಿಗೊಬ್ಬರು ಯಾವಾಗಲೂ ಜೊತೆಯಾಗಿದ್ದು ವಿದ್ಯಾಭ್ಯಾಸವನ್ನು ಕಲಿಯುವುದು, ಜೊತೆಯಾಗಿ ತಿನ್ನುವುದು, ಜೊತೆಯಾಗಿ ಆಡುವುದು, ಗುರುಗಳು ಹೇಳಿದ ಒಂದು ಕೆಲಸಗಳನ್ನು ಮತ್ತು ಗುರುಮಾತೆ ಹೇಳಿದ ಕೆಲಸಗಳನ್ನು ಚಾಚೂ ತಪ್ಪದೆ ಪಾಲಿಸುತ್ತಿದ್ದರು. ನಂತರ ಇವರು ವಿದ್ಯಾಭ್ಯಾಸವನ್ನು ಮುಗಿಸಿ ವೈವಾಹಿಕ ಜೀವನಕ್ಕೆ ಕಾಲಿಡುತ್ತಾರೆ. ಶ್ರೀಕೃಷ್ಣನು ರುಕ್ಮಿಣಿ ಸಹಿತ ಅಷ್ಟಮಹಿಷರೊಂದಿಗೆ ವಿವಾಹ ಮಾಡಿ ಸುಖ ವೈಭವದ ಜೀವನವನ್ನು ನಡೆಸುತ್ತಾನೆ. ಆದರೆ ಸುಧಾಮನು ವಿವಾಹದ ನಂತರ ಅವನಿಗೆ ಬಡತನ ಬೆನ್ನು ಹತ್ತುತ್ತದೆ. ಮಕ್ಕಳ ಸಂಖ್ಯೆ ಹೆಚ್ಚಿದ್ದು ಆ ಮಕ್ಕಳ ಒಂದು ಹೊಟ್ಟೆಗೆ ಊಟವನ್ನು ಹೊಂಚುವುದರಲ್ಲೇ ಆ ಸುಧಾಮನಿಗೆ ಸಾಕು ಸಾಕಾಗಿ ಹೋಗುತ್ತದೆ. ಇಂತಹ ಸಂದರ್ಭದಲ್ಲಿ ಸುಧಾಮನು ತನ್ನ ಮಡದಿಯ ಮುಂದೆ ಹಲವು ಬಾರಿ ವಿದ್ಯಾಭ್ಯಾಸವನ್ನು ಕಲಿಯುವ ಸಂದರ್ಭದಲ್ಲಿ ದ್ವಾರಕಾಧಿಪತಿ ಶ್ರೀಕೃಷ್ಣ ನನ್ನ ಗೆಳೆಯನಾಗಿದ್ದ, ನಾವಿಬ್ಬರು ಆತ್ಮೀಯರಾಗಿದ್ದರು ಅನ್ನುವ ವಿಚಾರವನ್ನು ತಿಳಿಸಿರುತ್ತಾನೆ. ಇಂತಹ ಸಂದರ್ಭದಲ್ಲಿ ಒಪ್ಪತ್ತಿನ ಊಟಕ್ಕೂ ಸಹ ತೊಂದರೆಯಾಗುವಂಥ ಸನ್ನಿವೇಶ. ಆಗ ಸುಧಾಮನ ಮಡದಿ ಬಹಳ ಸಾಧ್ವಿ. ಅನಿವಾರ್ಯವಾಗಿ ಮಕ್ಕಳ ಒಂದು ಹಸಿವನ್ನು ನೋಡಲಾಗದೆ ತನ್ನ ಪತಿಗೆ ಹೀಗೆ ಎಂದು ಹೇಳುತ್ತಾಳೆ: ಸ್ವಾಮಿ, ತಾವು ಶ್ರೀಕೃಷ್ಣನ ಗೆಳೆಯರು ಅಂತ ಹೇಳುತ್ತೀರಿ. ನಮಗಾದರೂ ಅಲ್ಲದಿದ್ದರೂ ಮಕ್ಕಳ ಒಂದು ಹಸಿವಿನ ಕಾರಣಕ್ಕಾಗಿಯೂ ತಾವು ಹೋಗಿ ಆ ಮಹಾನುಭಾವನ ಹತ್ರ ಸಹಾಯವನ್ನು ಕೇಳಿ ತರಬಹುದಲ್ಲವೇ ಎಂದು ಹೇಳುತ್ತಾಳೆ. ಸುಧಾಮನು ಒಲ್ಲದ ಮನಸ್ಸಿನಿಂದ ಇದನ್ನ ಒಪ್ಪಿ ಶ್ರೀಕೃಷ್ಣನನ್ನು ಭೇಟಿಯಾಗಲು ದ್ವಾರಕೆಗೆ ಹೊರಡಲು ರೆಡಿಯಾಗುತ್ತಾನೆ. ಹೋಗುವಾಗ ತನ್ನ ಮಡದಿಯನ್ನು ಕುರಿತು ಬಹಳ ದಿನಗಳ ನಂತರ ಸ್ನೇಹಿತನನ್ನು ಭೇಟಿಯಾಗಲು ಹೋಗುತ್ತಿದ್ದೇನೆ, ಬರಿಗೈಯಲ್ಲಿ ಹೋಗುವುದಾದರೂ ಹೇಗೆ, ಏನಾದರೂ ಕೊಡು ಎಂದು ಕೇಳುತ್ತಾನೆ. ಅದಕ್ಕೆ ಆತನ ಪತ್ನಿಯು ಮನೆಯೆಲ್ಲ ಹುಡುಕಾಡಿ ಒಂದು ಹಿಡಿ ಅವಲಕ್ಕಿಯನ್ನು ತಂದು ಬಟ್ಟೆಯಲ್ಲಿ ಗಂಟು ಕಟ್ಟಿ ನೀಡುತ್ತಾಳೆ. ಅದನ್ನ ಪಡೆದು ಸುಧಾಮ ದ್ವಾರಕೆಯತ್ತ ಹೊರಡುತ್ತಾನೆ. ಶ್ರೀಕೃಷ್ಣನ ಅರಮನೆಯ ಮುಂದೆ ನಿಂತು ದ್ವಾರಪಾಲಕರನ್ನ, ನಾನು ಶ್ರೀಕೃಷ್ಣನ ಗೆಳೆಯ ಸುಧಾಮ, ಶ್ರೀಕೃಷ್ಣನನ್ನು ಭೇಟಿಯಾಗಲು ಬಂದಿದ್ದೇನೆ, ನನ್ನನ್ನು ದಯವಿಟ್ಟು ಒಳಗೆ ಬಿಡಿ ಎಂದು ಆ ದ್ವಾರಪಾಲಕರನ್ನು ಕೇಳಿಕೊಳ್ಳುತ್ತಾನೆ. ದ್ವಾರಪಾಲಕರಾದರೂ ಇವನ ವಸ್ತ್ರ, ಈತನ ಒಂದು ಬಂದಿರುವ ಸನ್ನಿವೇಶವನ್ನು ನೋಡಿ, ಬಡ ಬ್ರಾಹ್ಮಣನಾದ ನೀನೆಲ್ಲಿ, ನಮ್ಮ ಸ್ವಾಮಿ ಶ್ರೀಕೃಷ್ಣನಲ್ಲಿ, ನಿನಗೂ ಶ್ರೀಕೃಷ್ಣನಿಗೂ ಎಲ್ಲಿಯ ಸ್ನೇಹ ಅಂತ ಹೇಳಿ ಆತನನ್ನು ಒಳಗೆ ಬಿಡಲು ನಿರಾಕರಿಸುತ್ತಾರೆ. ಇಂತಹ ಆತನನ್ನು ವಾಪಸ್ಸು ಕಳಿಸಲು ಮುಂದಾದ ದ್ವಾರಪಾಲಕ ಹಾಗೂ ಸುಧಾಮರ ನಡುವೆ ನಡೆಯುತ್ತಿದ್ದಂತಹ ಈ ಒಂದು ಚರ್ಚೆಯನ್ನ ಅರಮನೆಯ ಒಂದು ಮಹಡಿಯ ಮೇಲಿಂದ ನೋಡಿದಂತಹ ಶ್ರೀಕೃಷ್ಣ ಅಲ್ಲಿಂದಲೇ ತನ್ನ ಸ್ನೇಹಿತನಾದ ಸುಧಾಮನನ್ನು ಗುರುತಿಸಿ ಓಡಿ ಬರುತ್ತಾನೆ. ಓಡಿ ಬಂದು ಸುಧಾಮನನ್ನ ಬಹಳ ಆತ್ಮೀಯತೆಯಿಂದ ಆಲಿಂಗಿಸಿ ಬಹಳ ಪ್ರೀತಿಯಿಂದ ಮಾತನಾಡುತ್ತಾ ಆತನ ಯೋಗಕ್ಷೇಮವನ್ನು ವಿಚಾರಿಸಿ, ದ್ವಾರಪಾಲಕರು ಮಾಡಿದಂತಹ ತಪ್ಪಿಗೆ ನನ್ನನ್ನು ಕ್ಷಮಿಸು ಸ್ನೇಹಿತ ಅಂತ ಹೇಳಿ ಪ್ರೀತಿಯಿಂದ ಮನೆಯೊಳಗೆ ಕರೆದುಕೊಂಡು ಹೋಗಿ ಆತನ ಪಾದವನ್ನು ಚೆನ್ನಾಗಿ ತೊಳೆದು ಅತಿಥಿ ಸತ್ಕಾರಕ್ಕೆ ಮುಂದಾಗುತ್ತಾನೆ. ಇದನ್ನು ನೋಡಿದಂತಹ ಸುಧಾಮನಿಗೆ ಆಶ್ಚರ್ಯ ಮತ್ತು ಶ್ರೀಕೃಷ್ಣನ ಬಗ್ಗೆ ಅಪಾರವಾದ ಪ್ರೀತಿ ಅಭಿಮಾನ ಉಂಟಾಗುತ್ತದೆ. ಶ್ರೀಕೃಷ್ಣ ತನ್ನ ಬಾಲ್ಯದಲ್ಲಿ ನನ್ನ ಮೇಲೆ ಎಷ್ಟು ಪ್ರೇಮವನ್ನು ಸ್ನೇಹವನ್ನು ಇಟ್ಟಿದ್ದನೋ ಅಷ್ಟೇ ಸ್ನೇಹವನ್ನು ಇಟ್ಟಿದ್ದಾನೆ ಅಂದು ತನ್ನ ಗೆಳೆಯನ ಒಂದು ಒಳ್ಳೆಯತನಕ್ಕೆ ತಾನೇ ಗದ್ಗದಿತನಾಗುತ್ತಾನೆ. ಇಂತಹ ಸಂದರ್ಭದಲ್ಲಿ ಶ್ರೀಕೃಷ್ಣನು ಆತನನ್ನು ಹಲವು ಫಲ ಪುಷ್ಪಗಳಿಂದ ಭಜಿಸಿ ಹಾಗೂ ತಿನ್ನಲು ಹಣ್ಣು ಹಂಪಲುಗಳನ್ನು ಮತ್ತು ಅನೇಕ ಬಗೆಯ ಭಕ್ಷ್ಯಭೋಜಗಳನ್ನು ನೀಡುತ್ತಾನೆ. ಇಂತಹ ಸನ್ನಿವೇಶದಲ್ಲಿ ಸುಧಾಮನು ತಾನು ತಂದಿದ್ದ ಅವಲಕ್ಕಿಯನ್ನು ಶ್ರೀಕೃಷ್ಣನಿಗೆ ನೀಡುತ್ತಾನೆ. ಶ್ರೀಕೃಷ್ಣ ಅವಲಕ್ಕಿಯನ್ನು ತೆಗೆದುಕೊಂಡು ತಾನು ತಿಂದು ತನ್ನ ಮಡದಿಯಾದ ರುಕ್ಮಿಣಿಗೂ ನೀಡಿ ಹೀಗೆ ಹೇಳುತ್ತಾನೆ: ರುಕ್ಮಿಣಿ, ಅವಲಕ್ಕಿ ಎಂದರೆ ನನಗೆ ಪಂಚಪ್ರಾಣ.
ಗುರುವಿನಲ್ಲಿ ವಿದ್ಯಾಭ್ಯಾಸ ಕಲಿಯುವ ಸಂದರ್ಭದಲ್ಲಿ ನಮಗೆ ಬಹಳ ಪ್ರಿಯವಾದ ಭಕ್ಷ್ಯ ಇದಾಗಿತ್ತು ಎಂದು ಅವಲಕ್ಕಿಯನ್ನು ಸಂತೋಷದಿಂದ ತಿಂದನು. ಇಲ್ಲಿ ಶ್ರೀಕೃಷ್ಣನ ಒಂದು ಆದರ ಆತಿಥ್ಯಗಳಿಂದ ಬಹಳ ತೃಪ್ತನಾದ ಸುಧಾಮನು ಇದ್ದರೂ ಸಹಿತ ಅವನ ಮನಸ್ಸು ಯಾವಾಗಲೂ ತನ್ನ ಮಡದಿ ಹಾಗೂ ಮಕ್ಕಳ ಕಡೆಗೆ ಯೋಚನೆ ಮಾಡುತ್ತಿತ್ತು. ತಾನಾದರೂ ಶ್ರೀಕೃಷ್ಣನ ಅರಮನೆಯಲ್ಲಿ ಭಕ್ಷ್ಯಭೋಜನವನ್ನು ಭಜಿಸಿ ಸುಖದ ಸುಪ್ಪತ್ತಿಯಲ್ಲಿದ್ದೇನೆ. ಆದರೆ ನನ್ನ ಮಡದಿ ಮತ್ತು ಮಕ್ಕಳ ಒಂದು ಹೊಟ್ಟೆಯ ಗತಿಯೇನು, ಅವರು ಏನು ಮಾಡಿಕೊಂಡಾರು ಎಂದು ಆ ಯೋಚನೆಯಲ್ಲೇ ಇದ್ದ. ಸೂಕ್ಷ್ಮಮತಿಯಾದ ಭಗವಾನ್ ಶ್ರೀ ಕೃಷ್ಣ ಪರಮಾತ್ಮನು ಅದನ್ನು ಸೂಕ್ಷ್ಮದಿಂದಲೇ ಗ್ರಹಿಸುತ್ತಾರೆ. ಇಂತಹ ಸಂದರ್ಭದಲ್ಲಿ ಸುಧಾಮನನ್ನು ಕೇಳುತ್ತಾರೆ, ಸುಧಾಮ, ಏನನ್ನೋ ಯೋಚಿಸುತ್ತಿರುವೆಯಲ್ಲ, ಏನು ಹೇಳು ಎಂದು ಪ್ರಶ್ನೆ ಮಾಡುತ್ತಾರೆ. ಆದರೆ ಸುಧಾಮನು ಶ್ರೀಕೃಷ್ಣನು ನೀಡಿದ ಆದರ ಆತಿಥ್ಯಗಳಿಗೆ ಮನಸೋತು ಬಾಯೇ ಹೊರಡಲಿಲ್ಲ. ಆ ಅನಂತರ ತಾನು ಇನ್ನು ವಾಪಸ್ಸು ಹೊರಡಲು ಸಿದ್ಧನಾಗುತ್ತಾನೆ. ಅಂತಹ ಸಂದರ್ಭದಲ್ಲಿ ಬಹಳ ಆತ್ಮೀಯತೆಯಿಂದ ಶ್ರೀಕೃಷ್ಣನು ಸುಧಾಮನನ್ನು ಬೀಳ್ಕೊಡುತ್ತಾನೆ. ನಂತರ ಸುಧಾಮನು ತನ್ನ ಶ್ರೀಕೃಷ್ಣನನ್ನು ನೆನೆಯುತ್ತಾ ತನ್ನ ಮನೆಗೆ ವಾಪಸ್ಸು ಬರುತ್ತಾನೆ. ಅಂತಹ ಸಂದರ್ಭದಲ್ಲಿ ದೂರದಲ್ಲೇ ತಾನಿದ್ದಂತಹ ಕುಟೀರದ ಹತ್ತಿರ ಒಂದು ಭವ್ಯವಾದ ಅರಮನೆ ಇರುತ್ತದೆ. ಅದನ್ನು ನೋಡಿ ಸುಧಾಮನು, ನಾನು ತಪ್ಪು ದಾರಿಯಲ್ಲಿ ಬಂದಿದ್ದೇನೆ ಅಥವಾ ನಾನು ಕಾಣುತ್ತಿರುವುದು ಕನಸು ಎಂದು ತಿಳಿಯದಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಅಂಗಳದಲ್ಲಿ ಆಡುತ್ತಿರುವ ತನ್ನ ಮಕ್ಕಳನ್ನು ಗುರುತಿಸುತ್ತಾನೆ. ಅವರೆಲ್ಲರೂ ಸಹಿತ ಒಳ್ಳೆಯ ವಸ್ತ್ರಗಳನ್ನು ಧರಿಸಿ ಸಂತೋಷದಿಂದ ಆಡುತ್ತಾರೆ. ನಂತರ ಮಡದಿಯೂ ಸಹ ಮನೆಯಿಂದ ಹೊರಬಂದು ತನ್ನ ಪತಿಯನ್ನ ಪ್ರೀತಿಯಿಂದ ಸ್ವಾಗತ ಮಾಡುತ್ತಾಳೆ. ಅವಳ ಮೈ ಮೇಲೂ ಅತ್ಯಾಭರಣಗಳು ಮತ್ತು ಶ್ರೇಷ್ಠ ವಸ್ತುಗಳು ಇರುತ್ತವೆ. ಇದೆಲ್ಲ ಏನು ಎಂದು ಕೇಳಿದಾಗ ಆಕೆಯು, ಎಲ್ಲ ನಿಮ್ಮ ಸ್ನೇಹಿತನಾದ ಶ್ರೀಕೃಷ್ಣನ ಒಂದು ವರ. ನೀವು ದ್ವಾರಕೆಗೆ ಹೋದ ಮೇಲೆ ಅಲ್ಲಿಂದ ಭಟರು ಬಂದು ನಮಗೆ ಈ ಒಂದು ಅರಮನೆಯಂತಹ ಒಂದು ಭವನವನ್ನು ಕಟ್ಟಿದ್ದರು. ಅಂತೆಯೇ ನಮಗೆ ಸಾಕಾಗುವಷ್ಟು ಶ್ರೇಷ್ಠ ಈ ಒಂದು ವಸ್ತ್ರಗಳನ್ನು ಮತ್ತು ಆಭರಣಗಳನ್ನು ಸಹ ನಮಗೆ ನೀಡಿದರು ಎಂದು ಅವರನ್ನು ಹೇಳುತ್ತಾನೆ. ಇಂತಹ ಸಂದರ್ಭದಲ್ಲಿ ತನ್ನ ಗೆಳೆಯನನ್ನು ನಾನೇನೂ ಕೇಳದಿದ್ದರೂ ಸಹ ಆತ ತನಗೆ ಎಲ್ಲವನ್ನೂ ಮಾಡಿದ್ದಾನೆ. ಎಂತಹ ವ್ಯಕ್ತಿ ಈ ಶ್ರೀಕೃಷ್ಣ, ಇಂತಹ ಸ್ನೇಹಿತನನ್ನು ಪಡೆದ ನಾನು ಧನ್ಯ ಅನ್ನುವಂತಹದನ್ನು ನೆನೆಯುತ್ತಾ ಆತನ ಕಣ್ಣಲ್ಲಿ ಆನಂದ ಬಾಷ್ಪ ಸುರಿಯುತ್ತದೆ. ಆನಂದ ಬಾಷ್ಪ ಸುರಿಯುತ್ತಲೇ ಆ ಒಂದು ಸನ್ನಿವೇಶವನ್ನು ನೆನೆಯುತ್ತಾ ತನ್ನ ಒಂದು ಜೀವನ ಸಾರ್ಥಕವಾಯಿತು ಎಂದು ಆತ ನೆನೆಯುತ್ತಾನೆ. ಇಂತಹ ಒಂದು ಶ್ರೇಷ್ಠ ಸ್ನೇಹದ ಗುಣ ಶ್ರೀಕೃಷ್ಣ ಹಾಗೂ ಸುಧಾಮರದು. ಈ ಸ್ನೇಹ ಯಾವತ್ತಿಗೂ ಎಂದೆಂದಿಗೂ ನಮಗೆ ಮಾದರಿಯಾಗಿ ನಿಲ್ಲುತ್ತದೆ. ಜೈ ಹಿಂದ್, ಜೈ ಭಾರತ ಮಾತಾ.